ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಪೂರ್ತಿ ವಿಡಿಯೋವನ್ನು ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಈ ವಿಡಿಯೋದಲ್ಲಿ ಎಲ್ಲರೂ ತಿಳಿಯಲೇಬೇಕಾದ ಒಂದು ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಇವತ್ತಿನ ಟಾಪಿಕ್ money plant ಗಿಡ. ಹೆಸರಲ್ಲೇ ಮನಿ ಇದೆ, ಆದರೆ ಈ ಗಿಡ ಬೆಳೆಸಿದರೆ ನಿಜಕ್ಕೂ ನಮಗೆ ಧನಲಾಭ ಆಗುತ್ತದೆಯಾ, ಅದೃಷ್ಟ ಕೂಡಿ ಬರುತ್ತದಾ? ಈ ಗಿಡ ಎಲ್ಲಿ ಬೆಳೆಸಿದರೆ ಅದೃಷ್ಟ ಕೂಡಿ ಬರುತ್ತದೆ, ಎಲ್ಲಿಟ್ಟರೆ ದುರದೃಷ್ಟ ಎಂಬುದನ್ನು ತಿಳಿಯೋಣ. ಈ ವಿಡಿಯೋ ಮೂಲಕ money plant ಗಿಡದ ಬಗ್ಗೆ ನಿಮಗಿರುವ ಸಂದೇಹವನ್ನು ಬಗೆಹರಿಸುತ್ತೇವೆ. ಬಹಳ ಜನರು ಹೇಳುವ ಮಾತೇನೆಂದರೆ money plant ಹೆಸರಲ್ಲಿ ಮಾತ್ರವೇ ಮನಿ ಇದೆ, ಆದರೆ ನಮಗೇನು ಪ್ರಯೋಜನವಿಲ್ಲ. ನಮ್ಮ ಮನೆಯ ತುಂಬ money plant ಗಿಡಗಳಿವೆ, ಆದರೆ ನಮ್ಮ ದರಿದ್ರ ಮಾತ್ರ ದೂರವಾಗಲಿಲ್ಲ. money plant ಗಿಡ ಬೆಳೆಸಿದರೆ ನಮ್ಮ ಮನೆಯಲ್ಲಿ ಕಷ್ಟಗಳು ಶುರುವಾಗಿವೆ. ಹಾಗೆಯೇ ಗಂಡ ಹೆಂಡತಿ ನಡುವೆ ಗಲಾಟೆಗಳು ಹೆಚ್ಚಾಗಿವೆ. ಆದರೆ ವಾಸ್ತು ಸಂಬಂಧಿತ ಗಿಡಗಳಾಗಿರಬಹುದು ಅಥವಾ ವಸ್ತುಗಳಾಗಿರಬಹುದು, ಅದನ್ನು ನೀವು ಸರಿಯಾದ ದಿಕ್ಕಿನಲ್ಲಿ ಇಡದೇ ಇದ್ದಾಗ ಅದರಿಂದ ಬರುವ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿರುತ್ತದೆ. ನೀವು ಈ ರೀತಿಯಾದ ವಾಸ್ತು ಸಂಬಂಧಿತ ವಸ್ತುಗಳನ್ನು ಬೆಳೆಸದೇ ಹೋದರೂ ಉಪಯೋಗಿಸದಿದ್ದರೂ ನಷ್ಟವೇನಿಲ್ಲ. ಆದರೆ ಒಂದು ವೇಳೆ ಉಪಯೋಗಿಸಿದರೆ ಮಾತ್ರ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಬನ್ನಿ ಸ್ನೇಹಿತರೆ, money plant ಯಾವ ದಿಕ್ಕಿನಲ್ಲಿ ಬೆಳೆಸಿದರೆ ಉತ್ತಮ, ಯಾವ ದಿಕ್ಕಿನಲ್ಲಿ ಬೆಳೆಸಿದರೆ ದರಿದ್ರ, ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. money plant ಗಿಡ ಎಂಬುದು ಲಕ್ಷ್ಮೀದೇವಿ ಇದ್ದಂತೆ. ನಮಗೆ ಧನಪ್ರಾಪ್ತಿ ಕಳುಹಿಸುವ ಈ ಗಿಡ ನಮ್ಮ ಮನೆಯೊಳಗೆ ಅಥವಾ ಮನೆಯ ಅಂಗಳದಲ್ಲಿ ಬೆಳೆದರೆ ಧನಪ್ರಾಪ್ತಿಯಾಗುತ್ತದೆ. ಈ ಗಿಡ ನಮ್ಮ ಮನೆಯೊಳಗಿರುವ ನಕಾರಾತ್ಮಕ ಶಕ್ತಿ ದೂರವಾಗಿಸಿ ಸಕಾರಾತ್ಮಕ ಶಕ್ತಿಯನ್ನು ಒಳಗೆ ಪ್ರವೇಶಿಸಲು ಅವಕಾಶ ಮಾಡಿಕೊಡುತ್ತದೆ. ಆದರೆ money plant ಗಿಡ ಬೆಳೆಸುವಲ್ಲಿ ಎಷ್ಟು ನಿಯಮಗಳನ್ನು ಪಾಲಿಸಬೇಕು, ಅವುಗಳನ್ನು ಸರಿಯಾಗಿ ಪಾಲಿಸಿದರೆ ನಿಮಗೆ ಅದೃಷ್ಟ ಒಲಿದು ಬಂದಂತೆ. money plant ಗಿಡ ಹೊಸದಾಗಿ ಬೆಳೆಸಬೇಕು ಎಂದುಕೊಳ್ಳುವವರು ಸೋಮವಾರ ಅಥವಾ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆಯೊಳಗೆ ನೆಡಬೇಕು ಅಥವಾ ಶುಕ್ರವಾರ ಸಂಜೆ ಆರರಿಂದ ಏಳು ಗಂಟೆಯೊಳಗೆ ನೆಡಬೇಕು. money plant ಗಿಡ ಮನೆಯೊಳಗೆ ಬೆಳೆಸೋದು ಐಶ್ವರ್ಯ ಹಾಗೂ ಶುಭಕ್ಕೆ ಸಂಕೇತವೆಂದು ಹೇಳುತ್ತಾರೆ. ಆದರೆ ಈ ಗಿಡವನ್ನು ಅಪ್ಪಿತಪ್ಪಿಯೂ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸುವಂತಿಲ್ಲ.
ಹಾಗೆಯೇ ಪಶ್ಚಿಮ ದಿಕ್ಕಿನಲ್ಲಿಯೂ ಬೆಳೆಸಬಾರದು. ಒಂದು ವೇಳೆ ಉತ್ತರ ದಿಕ್ಕಿನಲ್ಲಿ ಗಿಡ ಬೆಳೆಸಿದರೆ ದಂಪತಿಗಳ ಮಧ್ಯೆ ಕಲಹ ಶುರುವಾಗುತ್ತದೆ. ಆ ಕಲಹ ವಿಚ್ಛೇದನದವರೆಗೂ ದಾರಿ ತೋರುತ್ತದೆ. money plant ಗಿಡವನ್ನು ಪೂರ್ವ, ಆಗ್ನೇಯ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಬೆಳೆಸಿದರೆ ಬಹಳ ಉತ್ತಮ. ಆಗಲೇ ಈ ಗಿಡದ ಪೂರ್ತಿ ಫಲ ಪಡೆಯಬಹುದು. money plant ಗಿಡವನ್ನು ಯಾವಾಗಲೂ ಹಸಿರಾಗಿರುವಂತೆ ನೋಡಿಕೊಳ್ಳಬೇಕು. ಹಣ್ಣೆಲೆಗಳು ಅಥವಾ ಒಣ ಎಲೆಗಳು ಬಂದರೆ ಕೂಡಲೇ ಕಿತ್ತು ಎಸೆಯಬೇಕು. ಗಿಡದ ಬಳ್ಳಿಯನ್ನು ಮೇಲೆ ಹರಡುವಂತೆ ನೋಡಿಕೊಳ್ಳಬೇಕು. ಆಗಲೇ ನಿಮ್ಮ ಧನವು ಸಹ ಬೆಳೆಯುತ್ತಾ ಹೋಗುತ್ತದೆ. ಗಿಡದ ಬಳ್ಳಿಗಳು ಕೆಳಗೆ ಹರಡಿದರೆ ಅದನ್ನು ಕೂಡಲೇ ಕತ್ತರಿಸಿ ಅಥವಾ ಮೇಲಕ್ಕೆ ಹರಡುವಂತೆ ಮಾಡಿ. ಇಲ್ಲವೆಂದರೆ ನಿಮ್ಮ ಹಣವು ಸಹ ಕರಗುತ್ತಾ ಬರುತ್ತದೆ. ಇನ್ನು money plant ಗಿಡ ಆಸುಪಾಸಿನಲ್ಲಿ ಕೆಟ್ಟ ವಾರ್ತೆ ಬಳಸುವಂತಿಲ್ಲ. ಏಕೆಂದರೆ ಇದುವರೆಗೂ ಹೇಳಿದಂತೆ money plant ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಇದ್ದಂತೆ. ಈ ಗಿಡ ಬೆಳೆಸುವವರು ಪ್ರತಿದಿನ ಎರಡು ಬಾರಿ ಸ್ವಲ್ಪ ನೀರನ್ನು ಪಾಟ್ನಲ್ಲಿ ಹಾಕಬೇಕು. ಒಂದು ವೇಳೆ ಮನೆಯೊಳಗೆ ಬಾಟಲಿನಲ್ಲಿ ಗಿಡ ಬೆಳೆಸುವುದಾದರೆ ಪ್ರತಿದಿನ ಒಂದು ಬಾರಿ ನೀರನ್ನು ತಪ್ಪದೆ ಬದಲಾಯಿಸಬೇಕು. ಮುಖ್ಯವಾಗಿ money plant ಗಿಡದ ಬಳಿ ನೀವು ಮಾಡಬೇಕಾದ ಕೆಲಸಗಳೇನೆಂದರೆ, ಕೆಲವು ನಾಣ್ಯಗಳನ್ನು ಗಿಡದ ಪಾಟ್ ಒಳಗೆ ಹಾಕಿಡಿ. ಬಾಟಲ್ನಲ್ಲಿ ಬೆಳೆಸುವವರು ಬಾಟಲ್ ಒಳಗೆ ನಾಲ್ಕರಿಂದ ಐದು ನಾಣ್ಯಗಳನ್ನು ಹಾಕಿಡಿ. ಆಗ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದ್ದರೆ ದೂರವಾಗುತ್ತದೆ. ನಿಮ್ಮ ಊಹೆಗೂ ಸಿಗದಂತೆ ಯಾವುದೋ ರೂಪದಲ್ಲಿ ಹಣ ನಿಮ್ಮ ಬಳಿ ಸೇರುತ್ತದೆ. ಹಾಗಾಗಿ ಈ ನಿಯಮಗಳನ್ನು ತಪ್ಪದೆ ಪಾಲಿಸಿ. ಒಂದು ವೇಳೆ ನೀವು ಕಾಯಿನ್ಗಳನ್ನು ಹೊಸದಾಗಿ ಗಿಡದ ಬಳಿ ಹಾಕುತ್ತಿದ್ದರೆ ಅದನ್ನು ಶುಕ್ರವಾರ ಅಥವಾ ಮಂಗಳವಾರದಂದು ಮಾಡಿದರೆ ಉತ್ತಮ. ಇನ್ನು ಈ ಗಿಡವನ್ನು ಹೊರಗೆ ಬೆಳೆಸುವುದಕ್ಕಿಂತಲೂ ಮನೆಯೊಳಗೆ ಬೆಳೆಸಿದರೆ ಒಳ್ಳೆಯದ್ದು. ಒಂದು ವೇಳೆ ಗಿಡ ಹೊರಗಡೆ ಬೆಳೆಸುತ್ತಿದ್ದರೆ ಗಿಡದ ಮೇಲೆ ಸೂರ್ಯಕಿರಣಗಳು ನೇರವಾಗಿ ಬೀಳದಂತೆ ನೋಡಿಕೊಳ್ಳಿ. ಸಾಧ್ಯವಾದರೆ ಈ ಗಿಡವನ್ನು ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸಿದರೆ ಉತ್ತಮ. ಆಗ್ನೇಯ ದಿಕ್ಕು ವಿನಾಯಕನಿಗೆ ಅತಿ ಇಷ್ಟವಾದ ದಿಕ್ಕು. ಈ ದಿಕ್ಕಿನಲ್ಲಿ ಪಾಸಿಟಿವ್ ಎನರ್ಜಿ ಅಧಿಕವಾಗಿರುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ಗಿಡ ಬೆಳೆಸಿದರೆ ಧನಲಾಭ ಹಾಗೂ ಶುಭದ ಸಂಕೇತವನ್ನು ಕಾಣಬಹುದು. ಈ ಗಿಡದ ಎಲೆಗಳು ಹೃದಯದ ಆಕಾರ ಬೆಳೆದರೆ ಆ ಮನೆಯವರ ಮಧ್ಯೆ ಪ್ರೀತಿ ಪ್ರೇಮ ಅಧಿಕವಾಗಿದೆ ಎಂದರ್ಥ. ಒಂದು ವೇಳೆ money plant ಗಿಡ ಕತ್ತರಿಸಬೇಕೆಂದರೆ ಮನೆಯವರೇ ಆ ಕೆಲಸ ಮಾಡಬೇಕು. ಅಪ್ಪಿತಪ್ಪಿಯೂ ಹೊರಗಿನವರು ಬಂದು ಎಲೆಯನ್ನು ಸಹ ಕತ್ತರಿಸಬಾರದು. ಇನ್ನು ಎಂತಹ ಪರಿಸ್ಥಿತಿಯಲ್ಲಿಯೂ ಈ ಗಿಡವನ್ನು ಬೇರೆಯವರಿಗೆ ಕೊಡಬಾರದು. ಅದು ಸಂಬಂಧಿಕರಾದರೂ ಅಥವಾ ಸ್ನೇಹಿತರಾದರೂ ಸರಿ. ಒಂದು ವೇಳೆ ನೀವು ಮನೆ ಖಾಲಿ ಮಾಡಿ ಹೊಸ ಮನೆಗೆ ಹೋಗುವಾಗಲೂ ತಪ್ಪದೆ ಗಿಡವನ್ನು ತೆಗೆದುಕೊಂಡು ಹೋಗಬೇಕು. ಹಳೆ ಮನೆಯಲ್ಲಿ ಗಿಡ ಬಿಟ್ಟು ಹೋಗಬಾರದು. ಆ ರೀತಿ ಮಾಡಿದರೆ ನಿಮ್ಮ ಅದೃಷ್ಟವನ್ನು ಬಿಟ್ಟು ಬಂದಂತೆ.
ನಿಮ್ಮ ಮನೆಯಲ್ಲಿ ಹಣವು ಶಾಶ್ವತವಾಗಿ ಇರಬೇಕಾದರೆ money plant ಗಿಡಕ್ಕೆ ಒಂದು ಕೆಂಪು ಬಣ್ಣದ ದಾರವನ್ನು ಸುತ್ತಬೇಕು. ಇದನ್ನು ಶುಕ್ರವಾರದ ದಿನವೇ ಮಾಡಬೇಕು. ಪ್ರತಿ ಶುಕ್ರವಾರ ಒಂದು ದೀಪವನ್ನು ಗಿಡದ ಮುಂದಿಟ್ಟು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸಿದರೆ ಆರ್ಥಿಕ ಸಮಸ್ಯೆಗಳಿಂದ ನಿವಾರಣೆ ಹೊಂದಬಹುದು. ಈ ಗಿಡವನ್ನು ಯಾವ ಬಣ್ಣದ ಪಾಟ್ನಲ್ಲಿ ಬೆಳೆಸಬೇಕೆಂಬುದು ಕೂಡ ಮುಖ್ಯ. ಈ ಗಿಡವನ್ನು ಕೆಂಪು ಬಣ್ಣದ ಪಾಟ್ನಲ್ಲಿ ಬೆಳೆಸಿದರೆ ಧನಪ್ರಾಪ್ತಿಯಾಗುತ್ತದೆ. ನಿಮ್ಮ ಮನೆಯವರಿಗೆ ಕೆಲಸದ ಪರ ಸಮಸ್ಯೆಗಳಿದ್ದರೆ, ಅಂದರೆ ಕೆಲಸ ಸಿಗದೇ ಇರಬಹುದು, ಅಥವಾ ಪರ್ಮನೆಂಟ್ ಉದ್ಯೋಗಿ ಆಗದೇ ಇರುವುದು, ಅಥವಾ ಸಹೋದ್ಯೋಗಿಗಳಿಂದ ತೊಂದರೆ, ಯಜಮಾನರಿಂದ ಒತ್ತಡ ಇರಬಹುದು. ಅಂತಹ ಸಂದರ್ಭದಲ್ಲಿ ಈ ಗಿಡವನ್ನು ನೀಲಿ ಬಣ್ಣದ ಪಾಟ್ನಲ್ಲಿ ಬೆಳೆಸಬೇಕು. ಮತ್ತು ಈ ಉದ್ಯೋಗ ಸಮಸ್ಯೆ ಎದುರಿಸುತ್ತಿರುವವರು ಬುಧವಾರದಂದು ಹನ್ನೊಂದು ರು ನಾಣ್ಯಗಳನ್ನು ಯಾರಿಗೂ ಕಾಣದೆ ಆ ಪಾಟ್ನಲ್ಲಿ ಹಾಕಿ ಮಣ್ಣು ಮುಚ್ಚಿಬಿಡಿ. ಆಗ ಆ ಗಿಡದ ಅನುಗ್ರಹದಿಂದ ಬೇಗ ನಿಮ್ಮ ಉದ್ಯೋಗ ಸಮಸ್ಯೆ ದೂರವಾಗುತ್ತದೆ. ಇನ್ನು ಈ ಗಿಡ ನೈಋತ್ಯ ದಿಕ್ಕಿನಲ್ಲಿ ಬೆಳೆಸಿದರೆ ಸಾಲಬಾಧೆ, ಲೋನ್ಗಳು ಬೇಗ ದೂರವಾಗುತ್ತವೆ. ಇನ್ನು ವಾಯುವ್ಯ ದಿಕ್ಕಿನಲ್ಲಿ ಬೆಳೆಸಿದರೆ ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಗಳಿಸಬಹುದು. ಹೀಗೆ ಈ ಗಿಡವನ್ನು ಒಂದೊಂದು ದಿಕ್ಕಿನಲ್ಲಿ ಇಟ್ಟರೆ ಒಂದೊಂದು ರೀತಿಯಾದ ಲಾಭ ನಷ್ಟಗಳು ಸಂಭವಿಸುತ್ತವೆ. ಹಾಗಾಗಿ ಈಶಾನ್ಯ, ಪಶ್ಚಿಮ ಹಾಗೂ ಉತ್ತರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಈ ಗಿಡ ಬೆಳೆಸುವವರು ಬೇಗನೆ ದಿಕ್ಕನ್ನು ಬದಲಾಯಿಸಿ. ಮತ್ತೊಂದು ಆಸಕ್ತಿಕರ ವಿಷಯವೇನೆಂದರೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.